ನೀನು ನಂಬಿದಂತೆ ನಂಬುತ್ತಿದ್ದೀಯಾ, ಹಾಡುಗಳನ್ನು ಹಾಡುತ್ತಿದ್ದೀಯಾ, ಪ್ರಾರ್ಥನೆ ಮಾಡುತ್ತಿದ್ದೀಯಾ, ವಾಕ್ಯವನ್ನು ಓದುತ್ತಿದ್ದೀಯಾ, ಆದರೆ ನಿನ್ನೊಳಗೆ ಆ ದೃಢವಾದ ವಿಶ್ವಾಸ, ಆ ಗಟ್ಟಿಯಾದ ನಂಬಿಕೆ, ನಾನು ನಂಬಿದವನನ್ನು ನಾನು ತಿಳಿದಿದ್ದೇನೆ, ಆದ್ದರಿಂದ ನಾನು ಲಜ್ಜೆ ಪಡುವುದಿಲ್ಲ ಎಂಬ ವಿಶ್ವಾಸ ನಿನಗೆ ಇಲ್ಲ.
ಅದು ಬರಬೇಕು. ಪೌಲನಲ್ಲಿ ಇದ್ದ ಮಹಾವಿಶ್ವಾಸವೇನೆಂದರೆ, ನಾನು ನಂಬಿದವನನ್ನು ನಾನು ತಿಳಿದಿದ್ದೇನೆ, ಆದ್ದರಿಂದ ನಾನು ಲಜ್ಜೆ ಪಡುವುದಿಲ್ಲ. ಎಲ್ಲರೂ ಇಷ್ಟು ಬಲವಾದ ನಂಬಿಕೆ ಹೊಂದಿದ್ದರೆ, ವಾ!
ಅಂತಹ ವಿಶ್ವಾಸ ಇದ್ದರೆ ಈ ಲೋಕವೇ ಒಗ್ಗಟ್ಟಾಗಿ ಬಿಡುತ್ತಿತ್ತು.
ಪರ ಜನರ ಮುಂದೆ ಬಿಕ್ಕು ಬಿಕ್ಕು ಎಂದು ಬದುಕುತ್ತಾರೆ. ನಿಮ್ಮ ನಂಬಿಕೆಯನ್ನು ನೋಡಿ ಯಾರು ಆಕರ್ಷಿತರಾಗುತ್ತಾರೆ? ಹೆಸರಿಗೆ ಮಾತ್ರ ನಂಬಿಕಸ್ಥ. ಆ ಬಿರುದನ್ನು ನೀವು ತೆಗೆದುಹಾಕಿಕೊಳ್ಳಿ, ಇಲ್ಲದಿದ್ದರೆ ಭಯಪಟ್ಟುಕೊಂಡೇ ಇರಿ. ಅಥವಾ ನಂಬಿಕೆಯೇ ಹೆಸರಾಗಿದ್ದರೆ ನೀವು ಭಯವನ್ನು ಜಯಿಸಿ ಮಹಾವೀರರಂತೆ ಬದುಕಬೇಕು. ದೇವರಿಗೆ ಸ್ತುತಿ, ಹಲ್ಲೆಲೂಯ. ನೀವು ತುಂಬಾ ವೀರರಾಗಿರಬೇಕು, ಧೈರ್ಯವಾಗಿರಬೇಕು, ಸಾಹಸಿಯಾಗಿರಬೇಕು. ನಿಮ್ಮ ನಡವಳಿಕೆಯಲ್ಲಿ ಬಹಳ ಧೈರ್ಯದಿಂದಿರಬೇಕು, ಏಕೆಂದರೆ ದೇವರು ಎಂದಿಗೂ ನಿಮ್ಮನ್ನು ವಿಫಲಗೊಳಿಸುವುದಿಲ್ಲ.
ಯೇಸು ಎಂದಿಗೂ ನಿಮ್ಮನ್ನು ಸೋಲಿಸುವುದಿಲ್ಲ.